ಇದು ಉಂಟೆ, ಈಗೂ ಉಂಟೆ. ಖಂಡಿತ ದೇಶೀಯ ವಾಷಿಂಗ್ ಮಿಷಿನ್ ಅದು ಸಾಧ್ಯ. ದೇಶೀಯ ವಾಷಿಂಗ್ ಮಿಷಿನ್ ಮಂಡ್ಯ ಹ್ಞೂ ಭಾಳ ವಿಶೇಷವಾಗಿರುತ್ತೆ.
ಇದನ್ನು ನಾವು ಬೆಣ್ಣೆ ತೆಗಿಯಕ್ಕೆ ಯೂಸ್ ಮಾಡ್ತಿದ್ವಿ
ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಸರ್. ನಾವು ಬಟ್ಟೆ ಒಗೆಯೋಕ್ಕೆ ಯೂಸ್ ಮಾಡ್ತಿಲ್ಲ ಇದನ್ನ.
ಏನಕ್ಕಿರ್ಬೋದು?
ಏನಕ್ಕಿರ್ಬೋದು ಅಂತಂದ್ರೆ ನಾವು ಬೆಣ್ಣೆ ತೆಗಿಯಕ್ಕೆ ಯೂಸ್ ಮಾಡ್ತೀವಿ ಸರ್.
ದೇಶೀಯ ವಾಷಿಂಗ್ ಮಿಷಿನಲ್ಲಿ ಬೆಣ್ಣೆ ತೆಗಿತೆ.
ಬೆಣ್ಣೆ ತೆಗಿಯಕ್ಕೆ ಯೂಸ್ ಮಾಡ್ತಿದ್ವಿ. ಯಾವ ತರ ಅಂತಂದ್ರೆ ಸರ್, ನಾವು ಒಂದ್ಸತಿ ಟ್ರೈ ಮಾಡಿದ್ವಿ, ನೋಡೋಣ ಹೇಗೆ ಹೇಗೆ ಆಗುತ್ತಾ ಇಲ್ವಾ ಅಂತ ಟ್ರೈ ಮಾಡಿದ್ವಿ ಅಷ್ಟೇ. ಅವಾಗಿಂದ ನಾವು ಮೂರು ವರ್ಷದಿಂದ ಅವಾಗೆಲ್ಲ ಮೊದಲೆಲ್ಲ ಕೈಲಿ ತೆಗಿತಿದ್ವಿ. ಇದನ್ನ ಬಂದ್ಮೇಲೆ ನಾವು ಇವಾಗ ಮಾಮೂ ಇದ್ರಲ್ಲೇ ತೆಗಿತಾ ಇದೀವಿ ಸರ್. ಮೂರು ವರ್ಷ ಆಯ್ತು ಸರ್. ನಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ತೀವಿ, ಇನ್ನು ಮಿಕ್ಕಿದ್ನ ಸೇಲ್ ಮಾಡ್ತೀವಿ ಸರ್.
ಹಾಂ
ಒನ್ ಫಿಫ್ಟಿ ಉಂಡೆ ಕೊಡ್ತಾರೆ ಸೇರ್ ಲೆಕ್ಕ ಅದು. ಹಳ್ಳಿ ಕಡೆ ಮೂರು ಲೀಟ್ರು ಮೊಸರು ಬೀಳುತ್ತೆ, ಎರಡು ಲೀಟ್ರು ವಾಟರ್ ಬೀಳುತ್ತೆ.
ಹಾಂ ಹಾಂ ಹಾಂ
ಒಂದು ಇಪ್ಪತ್ತು ನಿಮಿಷದ ಒಳಗಡೆನೆ ಆಗುತ್ತೆ. ನಾವು ಇಪ್ಪತ್ತು ನಿಮಿಷ ಹೇಳ್ತಿದ್ದೀನಿ ಅಷ್ಟೇ, ಇಪ್ಪತ್ತು ನಿಮಿಷ ಒಳಗಡೆ ಆಗೋಗುತ್ತೆ. ನಾಲ್ಕು ನಾಲ್ಕು ಸೇರ್ ಹತ್ರ ಬರುತ್ತೆ ಸರ್. ಒಳಗಡೆ ಎಲ್ಲ ಬಿಸಿನೀರಲ್ಲಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಡ್ರೈ ಮಾಡಿ, ಈ ಡ್ರೈ ಆಗಿರುತ್ತಲ್ಲ ಜಾಗ, ಅದು ಎತ್ತಿಟ್ಕೊಂಡ್ರೆ ಸಾಕು. ಅಂದ್ರೆ ನೀಟಾಗಿ ಇಟ್ಕೋಬೇಕಷ್ಟೇ, ಇನ್ನೇನು ಖರ್ಚೇನಿಲ್ಲ, ನೀಟಾಗಿ ಇಟ್ಕೋಬೇಕಷ್ಟೇ.
ಈವಾಗಲೂ ಕೂಡ ಈ ವಾಷಿಂಗ್ ಮಿಷಿನನ್ನು ನಾವು ಮಾರಾಟ ಮಾಡ್ಬಿಡ್ಬೋದು.